ಆಗಬೇಕು. ಏನು ಹದಿನಾರನೇ ತಾರೀಕು, ಹದಿನೇಳನೇ ತಾರೀಕು ಮಹದೇಶ್ವರ ಬೆಟ್ಟದಲ್ಲಿ ಸಚಿವ ಸಂಪುಟದ ಸಭೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮುಖ್ಯಮಂತ್ರಿಗಳಿಗೆ ಮತ್ತು ಸಚಿವ ಸಂಪುಟದ ಸಚಿವರಿಗೆ ನಾನು ಹೇಳೋದಿಷ್ಟೇ, ಈ ಜಿಲ್ಲೆಯವರ ಹೈನುಗಾರಿಕೆ ಸಚಿವರಿದ್ದಾರೆ. ಏನು ಸಚಿವ ಸಂಪುಟದ ಸಭೆಗೂ ಮೊದಲು ರೈತರ ಐದು ರೂಪಾಯಿ ಪ್ರೋತ್ಸಾಹಧನ ಲೀಟರ್ಗೆ ಕೊಡಬೇಕಾದಂಥ ಹಣ ಸುಮಾರು ಎಂಟುನೂರಿಂದ ಒಂಬೈನೂರು ಕೋಟಿ ಕೊಡಬೇಕಾಗ್ತದೆ. ಹಣವನ್ನು ರಿಲೀಸ್ ಮಾಡಿ ನಂತರ ಬಂದು ಮಹದೇಶ್ವರ ಬೆಟ್ಟದಲ್ಲಿ ಸಚಿವ ಸಂಪುಟದ ಸಭೆ ಮಾಡಿ. ಇಲ್ಲ ಅಂತೇಳಿದ್ರೆ ನಮ್ಮ ಸಂಘಟನೆ ವತಿಯಿಂದ ನಿಮ್ಮ ಸಚಿವ ಸಂಪುಟದ ಸಭೆಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡುವಂಥ ಧಿಕ್ಕಾರವನ್ನು ನಾವು ಮಾಡಬೇಕಾಗ್ತದೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಡಲಿಕ್ಕೆ ನಾವು ಬಯಸ್ತೇವೆ. ಭಾಳ ಮುಖ್ಯವಾಗಿ ಕರ್ನಾಟಕ ರಾಜ್ಯದಲ್ಲಿ, ಅದರಲ್ಲೂ ವಿಶೇಷವಾಗಿ ಮೈಸೂರು, ಆ, ಚಾಮರಾಜನಗರ ಜಿಲ್ಲೆಯಲ್ಲಿ ಐವತ್ತು ಸಾವಿರಕ್ಕೂ ಹೆಚ್ಚು ಜನ ಶುಂಠಿ ಬೆಳೆಗಾರರಿದ್ದಾರೆ. ಶುಂಠಿ ಬೆಲೆ ಭಾಳ ಕುಸಿದೋಗಿದೆ, ಒಂದು ಸಾವಿರ ರೂಪಾಯಿಗೆ ಇಳಿದೋಗಿದೆ. ಹೋದ ವರ್ಷ ಹದಿನಾಲ್ಕು ಸಾವಿರ, ಹದಿನೈದು ಸಾವಿರ ರೂಪಾಯಿ ಇದ್ದಂಥ ಶುಂಠಿ ಬೆಲೆ ಒಂದು ಸಾವಿರ ರೂಪಾಯಿ ಇಳಿದೋಗಿದೆ. ಈ ಒಂದು ಸಂದರ್ಭದಲ್ಲಿ ನಾಗಾರ್ಜುನವರು ಎಲ್ಲ ಜಿಲ್ಲೆಗಳ, ಶುಂಠಿ ಬೆಳೆಯುವಂಥ ಜಿಲ್ಲೆಗಳ ಸಂಪರ್ಕವನ್ನು ಮಾಡಿ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಕನಿಷ್ಠ ಬೆಂಬಲ ಬೆಲೆ ಖರೀದಿ ಕೇಂದ್ರ ಮಾಡಬೇಕು, ಬೆಂಬಲ ಬೆಲೆ ನಿಗದಿ ಮಾಡಬೇಕು ಅಂತೇಳಿ ಒತ್ತಾಯ ಮಾಡಿ ಎಲ್ಲ ಕಡೆ ವರದಿ ಬಂದಿತ್ತು. ನಾವು ಕೂಡ ಮೊನ್ನೆ ಕೃಷಿ ಮಾರಾಟ ಮಂಡಳಿ ಆಯುಕ್ತರನ್ನ ಭೇಟಿ ಮಾಡಿ ಅವರು ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿದ್ದಾರೆ. ಎಲ್ಲ ಜಿಲ್ಲೆಗಳಿಂದ ಕ್ವಿಂಟಾಲ್ಗೆ ಏಳು ಸಾವಿರ ರೂಪಾಯಿ ಕನಿಷ್ಠ ಬೆಂಬಲ ಬೆಲೆ ನಿಗದಿ ಮಾಡಬೇಕು ಅಂತೇಳಿ ವರದಿಯನ್ನು ಕೊಟ್ಟಿದ್ದಾರೆ. ಆ ವರದಿ ಹಿನ್ನೆಲೆಯಲ್ಲಿ ಆ, ತ- ಕೃಷಿ ಬೆಲೆ ಆಯೋಗದ ಅಧ್ಯಕ್ಷರ ಜೊತೆ ಸಭೆ ಮಾಡಿ ಈಗಾಗಲೇ ವರದಿಯನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸ್ತಾ ಇದ್ದಾರೆ. ತಿಂಗಳು ಮೊದಲು ಎಂ ಎಸ್ ಪಿ ಗ್ಯಾರಂಟಿ ಕಾನೂನನ್ನು ಜಾರಿ ಮಾಡಿದ್ದಾರೆ, ಬಿಲ್ ಪಾಸ್ ಮಾಡಿದ್ದಾರೆ. ಅದೇ ಬಿಲ್ಲನ್ನು ನೀವು ಮಾಡಿ. ಕರ್ನಾಟಕದಲ್ಲಿ ಆಗಲ್ವ ನಿಮಗೆ ಮುಖ್ಯಮಂತ್ರಿಗಳೇ? ಅವ್ರೇನು ಮಾಡಿದಾರೆ? ರೈತರಿಗೆ ಬೆಂಬಲ ಬೆಲೆ ನಿಗದಿ ಮಾಡ್ತೀವಿ ಎಲ್ಲ ಉತ್ಪನ್ನಗಳಿಗೂ, ಅದಕ್ಕಿಂತ ಕಡಿಮೆ ಖರೀದಿ ಯಾರು ಮಾರಾಟ ಮಾಡಬಾರ್ದು, ಖರೀದಿ ಮಾಡಿದ್ರೆ ಅವ್ರಿಗೆ ಐವತ್ತು ಸಾವಿರ ರೂಪಾಯಿ ದಂಡ, ಮಿತಿಮೀರಿದ್ರೆ ಎರಡು ವರ್ಷ ಜೈಲು ಅಂತ ಮಾಡಿದ್ದಾರೆ. ಅದೇ ಬಿಲ್ಲನ್ನು ನೀವು ತಂದು ಮಾಡಿ ಕರ್ನಾಟಕದಲ್ಲಿ. ನಾನು ಮುಖ್ಯಮಂತ್ರಿಗಳು ಕೇಳೋದು ಇಷ್ಟೇ, ಬಿಲ್ ಪಾಸ್ ಮಾಡಿ, ಏನಾಗ್ತದೆ ನೋಡೋಣ. ಬಿಲ್ಲನ್ನೇ ಮಾಡೋದಿಲ್ಲ ನೀವು, ಬೇರೆಯವ್ರ ಗೂಬೆ ಕೂರ್ಸಕ್ಕೆ ಹೋದ್ರೆ ನಿಮ್ಮ ಕೆಲಸ ಏನು ಅಂದರೆ? ಇಲ್ಲ ನಿಮ್ಗೆ ಆಗೋದಿಲ್ವಾ? ಪಾರ್ಲಿಮೆಂಟ್ ಮುಂದೆ ಹೋಗಿ ಕರ್ನಾಟಕ ಅನ್ಯಾಯ ಮಾಡ್ತಾ ಇದ್ರಿ, ರೈತರು ಒತ್ತಾಯ ಮಾಡ್ತಾ ಇದ್ದಾರೆ, ಎಂ ಎಸ್ ಪಿ ಗ್ಯಾರಂಟಿ ಮಾಡಿ ಅಂತ ಧರಣಿ ಕೂತ್ಕೊಳ್ಳಿ. ಸುಮ್ಮನೆ ನಾಟಕೀಯವಾಗಿ ಕಣ್ಣೀರು ಸುರಿಸೋದು, ರೈತರ ಪರ ರೈತರ ಪರ ಅನ್ನೋದು ಏನಿದು ಅರ್ಥ ಇದು? ಅದರಿಂದ ರಾಜ್ಯ ಸರ್ಕಾರ ನಾಟಕ ಆಡಬೇಡಿ. ತಕ್ಷಣ ರೈತರಿಂದ ಕಾಯ್ತಿರೋದಾದ್ರೆ ನೀವು ಅದೇ ರೀತಿ ಬಿಲ್ ತಗೊಂಡು ಬನ್ನಿ. ಬಿಲ್ ಬೇಕು ಅಂದರೆ ನಾವೇ ಅವ್ರಿಗೆ ಕೊಡ್ತೀವಿ. ಬಿಲ್ಲು ಆಂಧ್ರ ಪ್ರದೇಶದಲ್ಲಿ ಮಂಡನೆ ಮಾಡಿರ್ತಕ್ಕಂಥ ಬಿಲ್ ನಮ್ಮ ಹತ್ರ ಇದೆ, ಕೊಡ್ತೀವಿ ಬೇಕಾದ್ರೆ ಸರ್ಕಾರಕ್ಕೆ. ಮಂಡನೆ ಮಾಡಿ ನೀವು. ನೀವು ಆ ರೈತರ ಪರವಾಗಿ ನಾವು ಮಾತಾಡ್ತಾ ಇದ್ದೀರಾ, ನಾಟಕ ಆಡ್ತೀರಾ ಅಂತ ಗೊತ್ತಾಗ್ತದಲ್ಲ. ಇದನ್ನು ನಾನು ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಹೇಳಲಿಕ್ಕೆ ನಾನು ಬಯಸ್ತೀನಿ.